ಹಾಯ್ ಹಲೋ ನಮಸ್ಕಾರ friends, welcome back to Meghana's cooking channel. ಇದು ಅವರೆ ಬೇಳೆ ಸೀಸನ್ ಆಗಿರೋದ್ರಿಂದ ಅವರೆ ಬೇಳೆನ ಉಪಯೋಗಿಸ್ಕೊಂಡು ಅದರ mixtureನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿರುವಂತಹ ಈ ಅವರೆ ಬೇಳೆ mixtureನ ಹೇಗೆ ಮಾಡೋದು ಅಂತ ವಿಡಿಯೋದನ್ನು ಕೊನೆ ತನಕ ನೋಡಿ ತಿಳ್ಕೊಳ್ಳಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನೋಡಿ. ನಾನು ಮೊದಲಿಗೆ ಇಲ್ಲಿ ಅವರೆ ಬೇಳೆಗೆ ಸ್ವಲ್ಪ ನೀರು ಹಾಕಿ ನೆನೆಸ್ಬಿಟ್ಟು ಅದ್ರ ಮೇಲೇ ಸಿಪ್ಪೆ ತೆಗೆದು ಈ ರೀತಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದು ಸಾರಿ ತೊಳ್ಕೊಬೇಕು. ಒಂದು ಸಾರಿ ವಾಶ್ ಮಾಡ್ಕೊಂಡ ನಂತರ ಕಾಟನ್ ಬಟ್ಟೆಯಲ್ಲಿ ಹೀಗೆ ಹಾಕಿಬಿಟ್ಟು ಚೆನ್ನಾಗಿ ಒರೆಸ್ಬಿಟ್ಟು ತ ತೆಗಿಬೇಕು. ತೀರಾ ಜಾಸ್ತಿನೂ ಡ್ರೈ ಇರಬಾರ್ದು, ಸ್ವಲ್ಪ ಲೈಟಾಗಿ ಹಸಿ ಇದ್ದರೆ ಓಕೆ. ಸ್ವಲ್ಪ ಮಾಯಿಶ್ಚರ್ ಇದ್ದರೆ ತುಂಬ ಚೆನ್ನಾಗಿ ಕರಿಯೋಕ್ಕೆ ಚೆನ್ನಾಗಿರುತ್ತೆ. ಹೀಗೆ ಮಾಡಿದ ನಂತರ ನಾನೊಂದು ಬಾಣಲೆಯಲ್ಲಿ ಎಣ್ಣೆನೇ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರನೇ ಈ ಅವರೆ ಬೇಳೆನ ಹಾಕಬೇಕು. ನೋಡಿ, ಹಾಕಿದ ತಕ್ಷಣ ಎಣ್ಣೆ ಒಳಗಡೆ ಹೋಗುತ್ತೆ ಇದು. ನಂತರ ಚೆನ್ನಾಗಿ ಡೀಪ್ ಫ್ರೈ ಆಗ್ತಾ ಆಗ್ತಾ ಮೇಲ್ಗಡೆನೆ ಬರುತ್ತೆ. ಅವರೆಬೇಳೆ ಎಣ್ಣೆ ಮೇಲ್ಗಡೆ ತೇಲ್ತಾ ಬಂದರೆ ಅವರೆಬೇಳೆ ಚೆನ್ನಾಗಿ ಕರೆದಿದೆ ಅಂತ ಅರ್ಥ. ತುಂಬಾ ಕ್ರಿಸ್ಪಿಯಾಗಿ ಬಂದಿರ್ತವೆ. ನೋಡಿ, ನೀವು ವಿಡಿಯೋದಲ್ಲಿ ನೋಡಿದ ರೀತಿ ಈ ರೀತಿ ಚೆನ್ನಾಗಿ ಬಂದುಬಿಟ್ರೆ ಅವರೆಬೇಳೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಡೀಪ್ ಫ್ರೈ ಆಗಿರುತ್ತೆ. ನಾನು ತಗೊಂಡಿರೋ ಅವರೆಬೇಳೆನ ಒಂದು ನಾಲ್ಕು ಬ್ಯಾಚ್ ಆಗಿ ಕರ್ಕೊಂಡಿದ್ದೀನಿ. ಕರೆದ್ಬಿಟ್ಟು ಒಂದು ದೊಡ್ಡ ಬೌಲಲ್ಲಿ ಸೈಡಲ್ಲಿ ಎತ್ತಿಟ್ಕೊಂಡು ಹಾಗೆ ಇಡ್ತಾಯಿದ್ದೀನಿ. ನೋಡಿ, ಹೀಗೆ ಮಾಡಿದಾಗ ನಮಗೆ ಕ್ರಿಸ್ಪಿ ಥರ ಸೌಂಡ್ ಬರಬೇಕು. ನಮಗೆ ಆಚೆ ಎತ್ತಬೇಕಾದ್ರೆ ಗೊತ್ತಾಗುತ್ತೆ ಇದು ಚೆನ್ನಾಗಿ ಡೀಪ್ ಫ್ರೈ ಆಗಿದೆ ಅಂತ. ಹಾಗೆಯೇ ಎಲ್ಲ ಅವರೆಬೇಳೆನೂ ಕರ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಂತರ ಒಂದು ಅರ್ಧ ಬೌಲಷ್ಟು ಶೇಂಗಾ ಬೀಜನ ಹಾಕ್ತಾಯಿದ್ದೀನಿ. ನಿಧಾನ ಉರಿಲಿ ಇಟ್ಕೊಂಡ್ಬಿಟ್ಟು ಶೇಂಗಾನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೈಟಾಗಿ ಬ್ರೌನ್ ಕಲರ್ ಬರಬೇಕು, ನಮಗೆ ಡೀಪ್ ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ. ನಂತರ ಅದನ್ನು ಕೂಡ ಎಣ್ಣೆಯಿಂದ ಆಚೆ ಎತ್ಬಿಟ್ಟು ನಾವೇನು ಅವರೆಬೇಳೆ ಹಾಕಿರ್ತೀವಲ್ಲ ಅದೇ ಅವರೆಬೇಳೆ ಬೌಲ್ಗೆ ಶೇಂಗಾನು ಹಾಕ್ತಾಯಿದ್ದೀನಿ. ಹಾಗೆಯೇ ನಾನು ಒಂದು ಅರ್ಧ ಬೌಲಷ್ಟು ಕಡಲೆಪಪ್ಪನ ತಗೋತಾ ಇದ್ದೀನಿ. ಇದು ನೀನು ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯ ಇಲ್ಲ, ಬೇಗನೆ ಕ್ರಿಸ್ಪಿ ಆಗ್ತವೆ. ಹಾಗಾಗಿ ಒಂದೇ ಒಂದು ನಿಮಿಷ ಹಾಕಿಬಿಟ್ಟು ಹಾಗೆಯೇ ಎಣ್ಣೆಯಿಂದ ಎತ್ತುತ್ತಾ ಇದ್ದೀನಿ. ಅದನ್ನು ಕೂಡ ಅವರೆಬೇಳೆ ಬೌಲ್ಗೆ ಮಿಕ್ಸ್ ಮಾಡ್ತಾಯಿದ್ದೀನಿ.
ನಂತರ ಅದೇ ಎಣ್ಣೆಗೆ ನಾನು ಇಲ್ಲಿ ಮೀಡಿಯಮ್ ಸೈಜ್ ಅವಲಕ್ಕಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪದಾಗಿಯೇ ಎಣ್ಣೆ ಚೆನ್ನಾಗಿ ಕಾದಿರೋಂತಹ ಎಣ್ಣೆಗೆ ಈ ಅವಲಕ್ಕಿನ ಹಾಕ್ಬಿಟ್ರೆ ಒಂದೇ ಸಾರಿಗೆ ಚೆನ್ನಾಗಿ ಕರೆದ್ಬಿಡುತ್ತೆ. ಎಣ್ಣೆ ಸ್ವಲ್ಪನೂ ಬಿಸಿ ಕಡಿಮೆ ಇದ್ದರೆ ಅವಲಕ್ಕಿ ಚೆನ್ನಾಗಿ ಕರೆದು ಬರೋದಿಲ್ಲ. ಹೀಗೆ ಹಾಕಿಬಿಟ್ಟು ಅದನ್ನು ಕೂಡ ಬೌಲ್ಗೆ ಎತ್ತಿಡ್ತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ ಬೌಲಷ್ಟು ಸ್ವಲ್ಪ ಜಜ್ಜಿರೋ ಅಂತಹ ಬೆಳ್ಳುಳ್ಳಿನೂ ಕೂಡ ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಿಮಗೆ ಅವಲಕ್ಕಿ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡವಾದರೆ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವನ್ನ ಬಿಡಿಸ್ಬಿಟ್ಟು ಎಣ್ಣೆಲಿ ಕರಿಯೋದಕ್ಕಿಂತ ಈ ರೀತಿ ಕಡ್ಡೀಲಿ ಇರಬೇಕಾದ್ರೇ ಕರ್ಕೊಂಡ್ಬಿಟ್ರೆ ಎಣ್ಣೆಯಿಂದ ಎತ್ತೋಕ್ಕೆ ಸುಲಭ ಆಗುತ್ತೆ ಅಂತ ಅಷ್ಟೇ. ಹಾಗೆಯೇ ನಾನಿಲ್ಲಿ ಒಂದು ಸ್ವಲ್ಪ ಗೋಡಂಬಿನೂ ಕೂಡ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಬೇಕಂದರೆ ಹಾಕ್ಕೊಳ್ಳಿ, ಬೇಡವಾದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬಂದ ತಕ್ಷಣವೇ ಎಣ್ಣೆಯಿಂದ ತೆಗೆದುಬಿಟ್ಟು ಬೌಲ್ಗೆ ಸೇರಿಸೋಣ. ಇವಾಗ ಕರ್ದಿರೋ ಐಟಮ್ಸು ಎಲ್ಲ ಮಿಕ್ಸ್ ಆಗಿದೆ. ಒಂದೇ ಬೌಲಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಹಾಗೆಯೇ ಕರ್ದಿರೋಂತಹ ಕರಿಬೇವನ್ನ ಹೀಗೆ ಬಿಡಿಸ್ಕೊಂಡು ಅದೇ ಬೌಲಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಮಗೆ ಯಾವ ಥರ ಮಸಾಲೆ ಬೇಕೋ ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಅವರೆ ಬೇಳೆ mixture ತುಂಬಾ ಚೆನ್ನಾಗಿರುತ್ತೆ. ಕಡಿಮೆ ಅಂದರೂ ಒಂದು ಎರಡು ಎರಡರಿಂದ ಮೂರು ತಿಂಗಳು ಆದರೂ ಸ್ಟೋರ್ ಮಾಡಿ ಇಟ್ಕೊಬೋದು ನಾವು. ಕೆಲವೊಬ್ಬರು ವರ್ಷಾನುಗಟ್ಲೆನೂ ಸ್ಟೋರ್ ಮಾಡಿ ಇಟ್ಕೋತಾರೆ. ಬಟ್ ಡೀಪ್ ಫ್ರೈ ಮಾಡ್ಕೊಂಡಿರೋ ಐಟಮ್ಸ್ನೆಲ್ಲ ಅಷ್ಟೊಂದು ದಿನ ಸ್ಟೋರ್ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ ಅಂಥೇಳಿ ಒಂದು ಅಟ್ಲೀಸ್ಟ್ ಒಂದು ತಿಂಗಳಾದರೂ ತಿನ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಜೀರಾ ಪುಡಿ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡಿರ್ತೀರೋ ಅದ್ರ ಮೇಲೆ ಡಿಪೆಂಡು. ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಜೀರಾ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮೇಲ್ಗಡೆ ಖಾರಕ್ಕೆ ಅಂತ ಒಂದು ಟೇಬಲ್ ಸ್ಪೂನಷ್ಟು, ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರನ ಹಾಕಿಬಿಟ್ಟು ಸ್ವಲ್ಪ ಅದೇ ಅರ್ಶಿಣ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಒಂದು ಐದು ನಿಮಿಷ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸೀಸನಲ್ಲಿ ಮಾಡೋಂತಹ ಅವರೆ ಬೇಳೆ mixture ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ದಿವಸ ಇಟ್ಟರೂ ಮೆತ್ತಗಾಗಲ್ಲ. ಈ ಚಳಿಗೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ನಿಮಗೂ ಈ ರೆಸಿಪಿ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾದರೆ Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು.